Hello friends, welcome back to my channel. ದುಬೈಯಿಂದ ನಿಮ್ಮ ಕನ್ನಡತಿ ಮಾಡುವಂತಹ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಶಾರ್ಜಾದಲ್ಲಿ ಫೇಮಸ್ ಆಗಿರ್ತಕ್ಕಂತಹ desert park Arabians wild life ಸೆಂಟರ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ.
White white ವೈಟ್
white ಸರಿ ನಿಮ್ಮೆ.
ಇನ್ನು ತಗೊಂತೀನಿ.
white. ಹ್ಮ್
ವೆರಿ ಗುಡ್ ನಿಮ್ಮ.
ಚಿಕನ್ ಚಿಕನ್ ಮಾಡ್ಬೇಕು ತಾಂಡಿ ತಾಂಡಿ ಚಿಕನ್ ಮಾತ್ರ ತಿನ್ಬೇಕು.
ಹಾ, come here.
ನನ್ನ ನಿನ್ ಬಾಲ ಮುಟ್ಟುತ್ತೆ ಅಪ್ಪ ಬರ್ಲಿ.
ಫ್ರೆಂಡ್ಸ್, ನಾವಿಲ್ಲಿ ಶಾರ್ಜಾದ ಹೊರಗಡೆ ಇರ್ತಕ್ಕಂತಹ, ಅಂದರೆ ಊರ ಹೊರಗೆ ಬಾರ್ಡರಲ್ಲಿ ಇರ್ತಕ್ಕಂತಹ ಅರೇಬಿಯನ್ ವೈಲ್ಡ್ ಲೈಫ್ ಸೆಂಟರ್ ಪಾರ್ಕಿಗೆ ಇಲ್ಲಿ ನಾವು ಬಂದಿದ್ದೇವೆ. ಇಲ್ಲಿ ನೀವು ಯು ಎ ಇದ ನ್ಯಾಷನಲ್ ಎನಿಮಲ್ಸ್ ಆಗಿರ್ಬೋದು, ಬರ್ಡ್ಸ್ ಆಗಿರ್ಬೋದು, ಹಾಗೆ ಅಪರೂಪವಾಗಿ ನೋಡುವಂತಹ ಎನಿಮಲ್ಸ್ಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಹಾಗೆಯೇ ಇಲ್ಲಿ ಒಂದು ಪಾರ್ಕು ಕೂಡ ಮಕ್ಕಳಿಗಾಗಿ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ.
One
ಬನ್ನಿ, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನಿಮಗೆ ಎಲ್ಲದರ ಪರಿಚಯನ ನಾನು ಮಾಡಿಕೊಡ್ತಾ ಹೋಗ್ತೀನಿ, ನೀವು ಕೂಡ ಎಂಜಾಯ್ ಮಾಡಿ.
one two three four four. ತಡಿ ಬಾ
ಮಮ್ಮು ಗಿಮ್ಮು ಕೊಡ್ತೀಯಾ ಅಂತ ಅಂತತಿ. ಇಲ್ಲ, ನಮ್ಮ ಹತ್ರ ಮಮ್ಮು.
ತಡಿ ಇಲ್ಬಾ.
ಯಪ್ಪ, ಏನಪ್ಪ ಇದು? ಏ, ಮತ್ ನಿಮ್ ಕೈ ಐತೇನ್?
ಮೇಕೆ ನೋಡಕ್ ಎಲ್ಲಿ ಬಂದೆ ನೋಡ್ ಬಾಬಾ.
ಆ ಅಪ್ಪಿತ ಇಪ್ಪತ್ತ ದುಪಟ್ಟ ಮಾತು. ಏ, ಆರಾಮಿದ್ಯಾ?
ಹೆಣ್ಣೈತೆ ಕೋಳಿ.
ಕೋಳಿ ನೋಡಲ್ರಿ.
ತೋಲಿ ತೋಲಿ ಕೋಲಿ.
ಕೋಳಿ.
ನೋಡಿ ಫ್ರೆಂಡ್ಸ್, ಮಕ್ಕಳು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ, ಹಾಗೆ ಎಷ್ಟು ಕ್ಯೂರಿಯಾಸಿಟಿಯಿಂದ ಎಲ್ಲವನ್ನು ನೋಡ್ತಾ ಹೋಗ್ತಾ ಇದ್ದಾರೆ. ಈ ಥರ ನಾವಂತೂ ಹೊರದೇಶದಲ್ಲಿ ಇದ್ಬಿಟ್ರೆ ಮಕ್ಕಳಿಗೆ ಪ್ರಾಣಿ ಪಕ್ಷಿಗಳನ್ನು ನೋಡುವಂಥದ್ದೇ ಅಪರೂಪ ಆಗ್ಬಿಡುತ್ತೆ. ಹಾಗಾಗಿ ನಾವು ಈ ಸಾರಿ ಮಕ್ಕಳಿಗೆ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕು, ಅವರಿಗೆ ಸ್ವಲ್ಪ ಎನಿಮಲ್ಸ್ ಬರ್ಡ್ಸ್ಗಳ ಪರಿಚಯವನ್ನು ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡು ಈ ಸಾರಿ ನಾವು ಈ ವೈಲ್ಡ್ ಸೆಂಟರ್ ಪಾರ್ಕಿಗೆ ಬಂದಿದ್ವಿ. ಫ್ರೆಂಡ್ಸ್, ಇಲ್ಲಿ ಎಂಟ್ರೆನ್ಸಲ್ಲಿ ನಮ್ಮ ಸಾಕು ಪ್ರಾಣಿಗಳು ಪಕ್ಷಿಗಳು ಆಗಿರ್ತಕ್ಕಂತಹ ಮೇಕೆ ಆಗಿರ್ಬೋದು, ಹಾರ್ಸು ಮತ್ತು ಕತ್ತೆ, ಜೊತೆಗೆ ಗಿಳಿಗಳನ್ನು ಇಟ್ಟಿದ್ರು. ಅದರ ಜೊತೆಗೆ ಕೋಳಿ ಕೂಡ ಇತ್ತು. ಹಾಗೇನೆ ಪ್ರಾಣಿಗಳಿಗೆ ತಿನ್ನಿಸ್ಲಿಕ್ಕೋಸ್ಕರ ಅಂತ ಒಣ ಹುಲ್ಲನ್ನು ಕೂಡ ಒಂದು ಸೈಡಲ್ಲಿ ಇಟ್ಟಿದ್ರು. ನಾವು ತೆಗೆದುಕೊಂಡ್ಬಿಟ್ಟು ಪ್ರಾಣಿಗಳ ಬಾಯಲ್ಲಿ ಇಟ್ಟು ತಿನ್ನಿಸ್ಬೋದಾಗಿತ್ತು. ಅದನ್ನು ಹೇಳಿದ ತಕ್ಷಣನೇ ನನ್ನ ಮಗನಿಗೆ ಪ್ರಾಣಿಗಳಂದ್ರೆ ತುಂಬ ಇಷ್ಟ. ಒಂದೊಂದೇ ಹುಲ್ಲನ್ನು ತೆಗೆದುಕೊಂಡು ಹೋಗ್ಬಿಟ್ಟು ತಿನ್ನಿಸ್ತಾ ಇದ್ದ. ಮಜಾ ಅಂತ ಅಂದ್ರೆ ಆ ಪ್ರಾಣಿಗಳಿಗೂ ಒಂದೊಂದು ಹೆಸರು ಇಡಬೇಕು ಅಂತ. ಅದು ವೈಟ್ ಕಲರ್ ಇದ್ರೆ ಏ ವೈಟ್ ವೈಟ್ ಅಂತ ಹೇಳಂದು ಕೂಗ್ತಾ ಇದ್ದ. ನೀವು ವಿಡಿಯೋದಲ್ಲಿ ನೋಡಬಹುದು. ನಮಗೂ ಕೂಡ ಆವಾಗ ತುಂಬಾನೇ ಹ್ಯಾಪಿ ಆಯಿತು. ಅವನು ಎಷ್ಟು ಇಷ್ಟಪಡ್ತಾನೆ, ಹಾಗೆ ಅವಕ್ಕೆ ಏನಾದರೂ ತಿನ್ನಿಸ್ಬೇಕು ಅಂತ ಅವನಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಇಂಟ್ರೆಸ್ಟ್ ಇದೆ ಅಲ್ವಾ ಅಂತ ಹೇಳಂದು. ಈ ಥರ ಮಕ್ಕಳಿಗೆ ನಾವು ಸಮಯ ಸಿಕ್ಕಾಗ ಹೊರಗಡೆ ಕರ್ಕೊಂಡು ಹೋಗಬೇಕು. ಆವಾಗ ಮಕ್ಕಳಿಗೆ ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ಪರಿಸರದ ಪರಿಚಯ ಆಗುತ್ತೆ. ನೀವು ನೋಡ್ಬೋದು ಇಲ್ಲಿ ಪಿಕಾಕ್ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ಯಾವುದೇ ಥರವಾಗಿರ್ತಕ್ಕಂತಹ ಸೌಂಡ್ ಇಲ್ಲ, ಹಾಗಾಗಿ ಅವೆಲ್ಲ ಫ್ರೀಯಾಗಿ ಆಟ ಆಡ್ಕೊಂಡಿದ್ವು. ಹಾಗೆ ಇಲ್ಲಿ ಮಕ್ಕಳಿಗೋಸ್ಕರ ಅಂತ ಒಂದು ವರ್ಕ್ಶಾಪ್ ಕೂಡ ಏರ್ಪಡಿಸಿದ್ರು. ಅಂದರೆ ಮಕ್ಕಳಿಗೆ ಇಲ್ಲಿ ನಾವು ಯಾವ ರೀತಿಯಾಗಿ ಬೀಜಗಳನ್ನು ಹಾಕಿದ ಮೇಲೆ ಅದು ಪ್ಲ್ಯಾಂಟ್ ಆಗಿ ಗ್ರೋ ಆಗ್ತಾ ಹೋಗುತ್ತೆ ಅಂತ ಹೇಳಂತಂದು ಟೀಚ್ ಮಾಡ್ತಾಯಿದ್ರು. ಸೊ ಅವರು ನಮಗೆ ಕರೆದಾಗ ನಾವು ಮಕ್ಕಳು ಕೂಡ ಅದ್ರೊಳಗಡೆ ಹೋದ್ವಿ. ಹಾಗೆ ಮಕ್ಕಳ ಕೈಯಲ್ಲೆಲ್ಲ ಒಂದೊಂದು ಕಪ್ಪುಗಳನ್ನು ಕೊಟ್ಬಿಟ್ಟು ಅದಕ್ಕೆ ಮಣ್ಣನ್ನು ಹಾಕಿಸಿ ಅವ್ರ ಹತ್ರನೇ ಬೀಜಗಳನ್ನು ಹಾಕಿಸ್ಬಿಟ್ಟು ನಂತರ ಪ್ಲ್ಯಾಂಟ್ಸ್ ಹೇಗೆ ಗ್ರೋ ಆಗುತ್ತೆ ಅನ್ನೋದ್ರ ಬಗ್ಗೆ ತೋರಿಸ್ಕೊಟ್ರು. ಇಲ್ಲಿ ಎಷ್ಟು ವೆಹಿಕಲ್ಸ್ ಬಂದರೂ ಕೂಡ ನಾವು ಪಾರ್ಕಿಂಗ್ ಮಾಡ್ಬೋದು. ಸಿಕ್ಕಾಬಟ್ಟೆ ದೊಡ್ಡ ಜಾಗದಲ್ಲಿ ಈ ಒಂದು ಪಾರ್ಕನ್ನು ಮಾಡಿದ್ದಾರೆ. ಫ್ರೆಂಡ್ಸ್, ನಾವು ಎಷ್ಟು ಸಾರಿ ಫ್ಲೈಟಲ್ಲಿ ಅಡ್ಡಾಡಿದ್ರೇನು, ಕೆಳಗಿಂದ ಮೇಲ್ಗಡೆ ಫ್ಲೈಟ್ ಹೋಗೋದನ್ನು ನೋಡೋ ಖುಷಿನೇ ಬೇರೆ ಅಲ್ವಾ? ಹಾಂ, ಆವಾಗ ನಾನು ಅಲ್ಲಿ ಮೇಲ್ಗಡೆ ಫ್ಲೈಟ್ ಹೋಗ್ತಾ ಇತ್ತು, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಇವಾಗ ನಾವು ಈ U A E ಕಂಟ್ರಿಯಲ್ಲಿ ಕಂಡುಬರ್ತಕ್ಕಂತಹ ಎನಿಮಲ್ಸ್ಗಳನ್ನು ನೋಡಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ಇವಾಗ ನಾವು ಒಳಗಡೆ ಹೋಗ್ಲಿಕ್ಕೋಸ್ಕರ ಟಿಕೆಟನ್ನು ತೆಗೆದುಕೊಂಡ್ವಿ. ಅವರು ಟೈಮಿಂಗ್ಸ್ ಹೇಳ್ತಾ ಇದ್ರು, ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆ ನೀವೆಲ್ಲ ನೋಡಿಬಿಟ್ಟು ಔಟ್ಸೈಡ್ ಬರಬೇಕು, ಕತ್ಲಾದರೆ ಅಲ್ಲೆಲ್ಲ ನೀಟಾಗಿ ಕಾಣೋಲ್ಲ ಅಂತ ಹೇಳ್ತಾ ಇದ್ರು. ಸೊ ನೆಕ್ಸ್ಟ್ ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ.
Oman carpet viper snake ಐತೆ. ಏ ಹೌದಾ, ಎರಡಿದಾವ್ ನೋಡು.
ಅಣ್ಣ ತಮ್ಮ ಜೋಡಿ ಜೋಡಿ.
ತ್ರೀ ಸ್ನೇಕ್ಸ್ ಇದಾವ ನೋಡಿದ್ರಲ್ಲ, ತ್ರೀ ಇದಾವ ಅದ್ರಲ್ಲಿ.
ಎಲ್ಲಿ? ಹೌದಪ್ಪ, ತ್ರೀ ಐತೆ.
ಹ್ಮ್ one snake. Hard rat snake.
ಇದು
This one is snake.
ನೇ ಯಾತೆ ಅದು ನಾನು ನೋಡ್ತಾನೆ ಇಲ್ಲ.
ಅದು ಸ್ನೇಕ್ ಹೆಂಗೈತೆ ಗೊತ್ತಾ ನಿಮಗೆ? ಸ್ಯಾಂಡ್ ಒಳಗೆ ಹೋತಂದ್ರೆ ಗೊತ್ತೇ ಆಗಲ್ಲ ಸ್ಯಾಂಡ್ ಯಾವುದು ಸ್ನೇಕ್ ಯಾವುದು ಅಂತ. So many snakes, small small snakes are there, see?
ಹ್ಮ್, ಎಲ್ಲಿದ್ದಾರೆ ನೋಡಿ
Deer.
Yeah, one, two, three, four, five, six.
ಇಲ್ಲಿ.
You see, see, it's moving. See, ಪರೆ ಬಿಟ್ಟಿದೆ ಅಂತಾರಲ್ಲ ನಿಚ್ಚಿದೆ. Oh my God, so many snakes are there.
ಈ ಕಡೆ ಇದೆ ನೋಡಿ ಇಲ್ಲಿ. ಇದೆ.
Dangerous.
This is Clifford. Here, here, here.
Not snake.
Hmm ಕಾಣಲಿಲ್ಲ ನಿಮ್ಮ? ಹಾ, ವೈಟ್ ಐತಲ್ಲ ಅದ್ರ ಮೇಲೆ.
ಎರಡು ಎರಡು. ಈ
ಸ್ಯಾಂಡ್ ಬೋನ್ sand ಒಳಗೆ
Black desert cobra,
ಅಮ್ಮ, ಅದ್ರಕ್ಕಿಂತ ಇದು ನೋಡಿ,
ಹೋಗ್ತದ ನೋಡಿದ್ರೆ, ಸ್ಯಾಂಡ್ ಒಳಗೆ ಅಂತ ನೀ ಇದು ಅಪ್ಪಿ ಬಾಯ್, ಇದೊಂದು ವಿಡಿಯೋ ಮಾಡ್ತಾ ಇರುತ್ತೆ.
Arabian egg eater ಅಂತಿದು. Friends, ನಾವಿಲ್ಲಿ ತುಂಬ ಡಿಫ್ರೆಂಟ್ ಆಗಿರ್ತಕ್ಕಂಥ ಹಾವುಗಳನ್ನು ತುಂಬ ಹತ್ತಿರದಲ್ಲಿ ನೋಡಿದ್ವಿ. ಇಲ್ಲಿ ಊಸರವಳ್ಳಿ ಕೂಡ ಇತ್ತು. ಮಕ್ಕಳಿಗೆ ಈಗಾಗಲೇ ಊಸರವಳ್ಳಿನ ನೋಡಿರೋ ಕಾರಣದಿಂದ ಕಲರ್ ಕಲರ್ ಚೇಂಜ್ ಆಗುತ್ತೆ ಅಲ್ವಾ ಅಂತ ಕೂಡ ಅವರು ಹೇಳ್ತಾ ಇದ್ರು. ಹ್ಮ್ ಪಫ್ ಆಡರ್ ಅಂತ,
ಲಿಸರ್ಡ್ ಇದು, ಟೈಪ್ ಆಫ್ ಎ ಲಿಸರ್ಡ್ ಇದು. ಇದು ಅಲ್ಲಿ ಐತ್ ನೋಡ್ದೆ ಹೆಂಗೈತದು, ಒಂಥರ ಆಮೆನೂ ಅಲ್ಲ ಇದನ್ನೂ ಅಲ್ಲ ಅನ್ನಂಗೈತಿ.
ಆ ಟೋಟಲ್ ಸರನು ಅಲ್ಲ, ಡೈನೋಸಾರ್ ಫುಲ್ ಇದೆ ನೋಡ್ರಿ.
ಹ್ಮ್
ಎರಡು ಒಂದ್ ಕೆಳಗೊಂದ್ ಮೇಲ.
ಹ್ಮ್ ವೆರಿ ಗುಡ್. ನೀ ಹುಡುಕ್ ಬಿಡ್ತೀಯಲ್ಲ ನೀ.
ಅಲ್ಲಿ ಎರಡು.
ಗುಡ್. ಹುಡುಕ್ತು ಎಲ್ಲಿ?
ಅಲ್ಲಿ
ಅಲ್ಲೊಂದೈತಿ, ಇಲ್ಲಿ ಒಂದೈತಿ ನೋಡಿ. ಈಗ ಇದ್ರಾಗ ಕಟ್ಟಿಗೆ ಒಳಗೆ ಗೊತ್ತೇ ಆಗಲ್ಲ ನೋಡಿ ನಿಜ.
ಹ್ಮ್
ಅದು ನೋಡ್ ಮೊಟ್ಟೆ ಇಡ್ತಾ ಐತೆ ಈಗ.
ಮೊಟ್ಟೆ ಎರಡು.
ಹ್ಮ್ ಇದು ನೋಡಂಗೈತಿ, ಇದು ಅರೇಬಿಯನ್ ಸ್ಯಾಂಡ್ ಫಿಶ್ ಅಂತ. Sand fish.
Fish ಎಲ್ಲಿದೆ? ಎಲ್ಲಿ? ಹಾ, ಅಲ್ಲಿದೆ, ಇದೆ ನೋಡಿ.
ಹ್ಮ್ ಇದು ಮಮ್ಮು ಮಾಡ್ತತ್ ನೋಡದಂಗ.
ಇದು ಅದನ್ನ ಮೊಮ್ಮ ಮಾಡ್ತತ.
ಹ್ಮ್
ಫ್ರಾಗ ಫ್ರಾಗ್ ಇದೆ ನೋಡ್ರಿ ಇಲ್ಲಿ.
ಅರಾಬಿಯನ್ ಟೋಯ್ಡ್ ಅಂತ.
ಟೊಪಾರ್ ಅಂತ.
ಹ್ಮ್ ಹೆಚ್ಚು ನೋಡಿ ಹೆಂಗ್ ಶೇಕ್ ಆಗತ್ತ.
ಕಾಲ್ ಕಾಣ್ತಿರೋ ನನಗೆ.
ಇಲ್ಲಿ ನಾವು ಮಕ್ಕಳಿಗೆ ಆಮೆ ಮತ್ತು ಮೀನುಗಳನ್ನು ಕೂಡ ತೋರಿಸಬಹುದು.
These are nice.
ಇರ್ತವೆ ನಿಚ್ಚು. ಇಂಡಿಯಾದಲ್ಲಿ ಇದೆಲ್ಲ ಕಾಮನ್, ಎಲ್ಲ ಹತ್ರನೂ ಇರ್ತವೆ.
ಚೇಳ್ ಚೇಳೆ.
Wow, it's nice. Nice. ಇಲ್ಲಿ ಮರಳುಗಾಡು ಹೇಗಿರುತ್ತೆ, ಅದರಲ್ಲಿ ಪಕ್ಷಿಗಳು ವಾಸ ಮಾಡುವಂತಹ ಸ್ಥಳ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ಒಂದು ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲಿ ಮರಳುಗಾಡಿನಲ್ಲಿ ವಾಸಿಸುವಂತಹ ಪಕ್ಷಿಗಳನ್ನ ನಾವು ನೋಡಬಹುದು. ನೀವು ನೋಡಿ, ಈ ಎಂಟ್ರೆನ್ಸ್ ಡೋರು ತುಂಬಾನೇ ಚೆನ್ನಾಗಿದೆ. ನಾವು ಹಗ್ಗ ಅಂತ ಹೇಳ್ತೀವಲ್ಲ, ಹಗ್ಗಗಳ ಹೆಣಿಕೆಯನ್ನ ಮಾಡಿಬಿಟ್ಟು ಈ ತರ ಡೋರ್ ಎಂಟ್ರೆನ್ಸ್ ಅಲ್ಲಿ ಹಾಕಿದ್ರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ನಮಗೆ ಇಲ್ಲಿ ವಾತಾವರಣ, ನಾವು ಕಾಡು ಒಳಗಡೆನೆ ಹೋಗ್ತಾ ಇದ್ದೀವಿ, ಗುಹೆ ಇದೆ, ಗುಹೆ ಒಳಗಡೆ ಹೋಗ್ಬಿಟ್ಟು ಎಲ್ಲ ನೋಡ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಬರಬೇಕು, ಆ ರೀತಿಯಾಗಿನೇ ಅವರು ಕ್ರಿಯೇಟ್ ಮಾಡಿದ್ದಾರೆ. ಇಲ್ಲಿಯ ನ್ಯಾಷನಲ್ ಬರ್ಡ್ ನೇಮ್ ಬಂದು ಮೆಜೆಸ್ಟಿಕ್ ಫಾಲ್ಕನ್ ಅಂತ. ಇದು ಬಂದು ಅರೇಬಿಯನ್ ಕ್ಯಾಟು. ನೋಡ್ಬೋದು ನೀವು ಎಷ್ಟು ದೊಡ್ಡ ಕ್ಯಾಟ್ ಇದೆ ಅಂತಂದು, ತುಂಬ ಡೇಂಜರಸ್ ಅಂತ ಕೂಡ ಹೇಳ್ತಾರೆ. ಇಲ್ಲಿ ನೀವು ಮುಳ್ಳಹಂದಿ ಹಾಗೆ ಇಲಿಗಳನ್ನು ಕೂಡ ನೀವು ನೋಡಬಹುದು.
ಹ್ಮ್ ವಲ್ಚರ್
ಇದ್ರ ಜೊತೆಗೆ ದೊಡ್ಡದಾಗಿರ್ತಕ್ಕಂಥ ಹದ್ದನ್ನು ಕೂಡ ನಾವಿಲ್ಲಿ ನೋಡಬಹುದು.
ಇಲ್ಲ ನೋಡಿ ಇಲ್ಲಿ.
ಬನ್ನಿ ಇವಾಗ ನಾವು ಅರೇಬಿಯನ್ ಎನಿಮಲ್ಸ್ಗಳನ್ನು ನೋಡಲಿಕ್ಕೆ ಹೋಗೋಣ.
ಮಂತಿ ದುಬೈ ಮಂತಿ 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 ತೆಲತ ಟಿವಿ.
ಕೇಳಲ್ಲ ಅದಕ್ಕೆ. ಅದ್ರೊಳಗೆ ಏನ್ ತೆಗಿಯಕತ್ತಲ್ಲ ಅದು. ಸಣ್ಣ ನಿಮ್ಮಿ ನಿನ್ನಂತದೇ ನೋಡಿ ಬಾ ಬಂದ್ ನೋಡಿ, ಏ ಪಾಪು ಅಂತ ಕರೆಯೋದು.
ಪಾಪು ಪಾಪು
ಕ್ರೀಮ್ ಬಿಸ್ಕೆಟ್ ಬೇಕಾ?
ಪಾಪು ಓ ಇಲ್ಲೇ ಇಲ್ಲೇ ಬಂದಿತ್ತೆ.
ಅದು ಅದ್ರ ಅಮ್ಮನ ಹತ್ರ ಬರ್ತದೆ.
ಬಾಲ
ಹತ್ರ.
Doggy. Wait, wait, Mister Toad. It's silly. Oh my goodness. That is Oh my goodness, this is scary.
Friends, ಇಷ್ಟೊತ್ತು ಮಕ್ಕಳೆಲ್ಲ ಪ್ರಾಣಿ ಮತ್ತು ಪಕ್ಷಿಗಳನ್ನು ಎಲ್ಲ ನೋಡಿದಂಥದ್ದಾಯಿತು. ಇವಾಗ ಇಲ್ಲೊಂದು ಪಾರ್ಕ್ ಇದೆ, ಆ ಪಾರ್ಕ್ ಕಡೆಗೆ ನಾವು ಹೋಗ್ತಾ ಇದ್ದೀವಿ. ಇಲ್ಲೊಂದು ದೊಡ್ಡ ಪಾರ್ಕು, ಅದರಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೋಸ್ಕರ ಅಂತ ಹೇಳಂತೂ ತುಂಬ ಆ್ಯಕ್ಟಿವಿಟೀಸ್ ಇರ್ತಕ್ಕಂತಹ ಗೇಮ್ಗಳು ಕೂಡ ಇದೆ. ಪ್ಲೇ ಗ್ರೌಂಡ್ ಕೂಡ ತುಂಬ ದೊಡ್ಡದಾಗಿರೋದ್ರಿಂದ ಇಲ್ಲಿ ಆರಾಮಾಗಿ ಬಂದುಬಿಟ್ಟು ಎಲ್ಲ ನೋಡಿಕೊಂಡು ಪೇರೆಂಟ್ಸ್ ಎಲ್ಲ ಆರಾಮಾಗಿ ಕೂತ್ಕೊಂಡ್ರೆ ಮಕ್ಕಳೆಲ್ಲ ಹೋಗ್ಬಿಟ್ಟು ಅವರು ಕೂಡ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ಬರ್ತಾರೆ. ಇಲ್ಲಿಗೆ ಯಾರಾದರೂ ವಿಸಿಟ್ ಮಾಡಲಿಕ್ಕೆ ಬಂದರೆ ಖಂಡಿತ ಹೋಗಿ ಬನ್ನಿ. ಹಾಗೆ ಇಲ್ಲೇ ಇರೋವಂಥರಾದರೂ ಕೂಡ ಮಕ್ಕಳಿಗೆ ವೆಕೇಷನ್ ಟೈಮಲ್ಲಿ ಇಲ್ಲಿಗೆ ಕರ್ಕೊಂಡು ಹೋಗಿ ಬನ್ನಿ. ಅದ್ರ ಜೊತೆ ಇನ್ನೊಂದು ಏನು ಅಂದರೆ, ಇಲ್ಲಿ ಸಂಜೆ ಆದಮೇಲೆ ನಮಗೆ ಟ್ಯಾಕ್ಸಿದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಮುಂಚೆನೇ ನೀವು ಕಾಲ್ ಟ್ಯಾಕ್ಸಿಯನ್ನು ಬುಕ್ ಮಾಡ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ಅಲ್ಲಿ ಹೇಳಿದರು ಸಂಜೆ ಆದಮೇಲೆ ಇಲ್ಲಿ ಟ್ಯಾಕ್ಸಿದು ಜಾಸ್ತಿ ಸಿಗೋಲ್ಲ ಅಂತ.
ಗುಡ್. ಹಾ, ಹಂಗತ್ ಹಾ, ಹತ್ತು ನೋಡಿ ನಿಶ್ಚಿ ಹೊಸ ಐಡಿಯಾ ಕೊಟ್ಟೆ ನನಗೆ.
ನಾವು ಔಟ್ಸೈಡ್ ಬಂದಾದಮೇಲೆ ನಾವು ನೋಡ್ತಾ ಇದ್ದೀವಿ, ಎಲ್ಲಿ ಟ್ಯಾಕ್ಸಿ ನಮಗೆ ಸಿಗ್ತಾನೇ ಇಲ್ಲ.
ಆ ಕಡೆ ಹೋಗಿ ಬ್ಲೂ ಆಡ್ ನಿಂಗೆ ಆಡಿ
ಅವರಲ್ಲಿ ಒಂದು ನಂಬರ್ ಕೂಡ ಡಿಸ್ಪ್ಲೇ ಮಾಡಿದರು, ಇದಕ್ಕೆ ನೀವು ಕಾಲ್ ಮಾಡಿದರೆ ಸಾಕು ಟ್ಯಾಕ್ಸಿ ಬರುತ್ತೆ ಇಲ್ಲಿ ಅಂತ ಹೇಳಿದರು.
ದಾಟ್ ನಿಮ್. Very good.
ನಾವು ಮಾಡಿದರೆ ಅವ್ರು ಯಾರೂ ಪಿಕ್ಕು ಮಾಡ್ತಾ ಇರಲಿಲ್ಲ, ನಮಗೆ ಟ್ಯಾಕ್ಸಿನೂ ಸಿಗಲಿಲ್ಲ. ನಮಗೂ ಕಾದು ಕಾದು ತುಂಬ ಸಾಕಾಗೋಯ್ತು. ಅಷ್ಟೊತ್ತು ಮಾಡಿರೋ ಎಂಜಾಯ್ಮೆಂಟ್ ಎಲ್ಲ ಹಾಳಾಗಿ ಹೋದಂಗೆ ಆಗ್ಬಿಡ್ತು. ಏನಪ್ಪ ಹೇಗೆ ಹೋಗೋದು ಮನೆಗೆ ಅಂತ ಯೋಚನೆ ಮಾಡ್ತಾ ಇದ್ವಿ. ಊರು ಹೊರಗಡೆ ಇರೋ ಕಾರಣದಿಂದ ಅಲ್ಲಿ ಹೈವೇ ಆಗುತ್ತೆ, ಇಲ್ಲಿ ತುಂಬ ವೆಹಿಕಲ್ಸ್ ಅಡ್ಡಾಡ್ತವೆ, ಬಟ್ ಯಾರೂ ಕೂಡ ಅಲ್ಲಿ ಡ್ರಾಪನ್ನು ಕೊಡೋದಿಲ್ಲ. ನಂತರವಾಗಿ ಅಲ್ಲೇ ವರ್ಕ್ ಮಾಡೋ ಅಂಥವ್ರು ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ರು. ನಾವು ವೇಟ್ ಮಾಡ್ತಾ ಇರೋದನ್ನು ನೋಡಿಬಿಟ್ಟು ಅವರೇ ಬಂದುಬಿಟ್ಟು ನಮಗೆ ಸ್ಟಾಪ್ ಮಾಡಿ ನಮ್ಮನ್ನು ಅದರಲ್ಲಿ ಕರ್ಕೊಂಡು ಬಂದುಬಿಟ್ಟು ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡಿದರು. ನಂತರ ನಾವು ಅಲ್ಲಿಂದ ಬಸ್ ಕ್ಯಾಚ್ ಮಾಡ್ಕೊಂಡ್ಬಿಟ್ಟು ಮನೆಗೆ ಬಂದ್ವಿ. ಫ್ರೆಂಡ್ಸ್, ಇದೇ ರೀತಿಯಾಗಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂತಹ ವಿಡಿಯೋಗಳೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Take care, bye bye.